ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ, ತಮಟೆ ಚಳುವಳಿ. ಬಿಬಿಎಂಪಿ ಆಡಳಿತದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತು ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಹಾಗೂ ಪೌರ ಕಾರ್ಮಿಕರ ನೇಮಕಾತಿ ಸರಳ ರೀತಿಯಲ್ಲಿ ನೇಮಕಾತಿ, ಒಂಟಿ ಮನೆಗಳಲ್ಲಿ ಅನುದಾನ ನೀಡಲು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ, ತಮಟೆ ಚಳುವಳಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಅಧ್ಯಕ್ಷರಾದ ಚಳುವಳಿ ಅಯ್ಯಪ್ಪ ಕೆ ಮತ್ತು ಜಿಲ್ಲಾ ಅಧ್ಯಕ್ಷರಾದ ಎನ್ ಪ್ರಸಾದ್ ರವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು.
ಸರ್, ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ಪೌರ ಕಾರ್ಮಿಕರ ಹೆಸರಲ್ಲಿ BBMP ಕೊಳ್ಳೆ ಹೊಡೆದಿರೋದ್ರ ಬಗ್ಗೆ ಮಾನ್ಯ ರಾಜ್ಯಪಾಲರವರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ 15 ದಿನ ಮುಂಚೆ. ಅದು ಈಗಾಗಲೇ ಇಲ್ಲಿ ಮಾನ್ಯ ಆಯುಕ್ತರಿಗೆ ಬಂದಿದೆ. ಅದರ ವಿರುದ್ಧವಾಗಿ ಅವರು ಏನೇನು ಕ್ರಮ ತಗೊಂಡಿದ್ದಾರೆ ಅನ್ನೋದಕ್ಕೆ ಪ್ರತಿಭಟನೆಯನ್ನು ನಾವು ಮುಂದುವರಿಸಿದ್ದೀವಿ. ಅದಕ್ಕೆ ಅವ್ರು ಹೇಳಿದ್ದಾರೆ, ಯಾರು ಈ ಭ್ರಷ್ಟಾಧಿಕಾರಿ ಇದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀನಿ ಅಂತ ಹೇಳವ್ರೆ. ಆಮೇಲೆ ಏನಂತ ಹೇಳಿದ್ರೆ, ಇಲ್ಲಿ ಫುಟ್ಪಾತಲ್ಲಿ ಈಗಾಗಲೇ ಎಲ್ಲರನ್ನೂ ಚಪ್ಪಲಿ ಅಂಗಡಿ ಮತ್ತು ತೀರವನ್ನು ತೆರವುಗೊಳಿಸೋದಕ್ಕೆ ನಾನಾ ರೀತಿಯಲ್ಲಿ ಕ್ರಮವನ್ನು ವಹಿಸ್ತಾ ಇದ್ದಾರೆ BBMP ಅಧಿಕಾರಿಗಳು. ಅವ್ರ ವಿರುದ್ಧವಾಗಿ ಏನೋ ನಾವು ದೂರು ಕೊಟ್ಟಿದ್ದೀವಿ. ನೋಡಿ ಸರ್, ಇಲ್ಲಿ ಬಂದು ಏನಂತ ಹೇಳಿದ್ರೆ ಅವ್ರಿಗೆ ಎಲ್ಲಾದರೂ ಜೀವನ ನಡ್ಸೋಕ್ಕೆ ಏನಾದರೂ ಒಂದು ದಾರಿ ಮಾಡಿಕೊಡ್ರಿ ಅಂತ ಹೇಳಿ ಈ STP ಫಂಡನ್ನು ಮತ್ತು ಈ ಒಂಟಿ ಮನೆ ಇದನ್ನು ಏನು ಮಾಡವ್ರೆ, ಯಾವುದೇ ಕಾರಣಕ್ಕೂ ಬಳಸ್ತಾ ಇಲ್ಲ ಒಂದು 4-5 ವರ್ಷದಿಂದ. ಇದನ್ನು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಬಳಸ್ತಾ ಇದ್ದಾರೆ. ಒಂಟಿ ಮನೆ ಬಿಡುಗಡೆ ಆಯ್ತಾ ಇಲ್ಲ. ಪೌರ ಕಾರ್ಮಿಕರು ಹಂಗೆ ಬಿದ್ದವ್ರೆ, SC STಗಳು ಹಂಗೆ ಬಿದ್ದವ್ರೆ, ಮನೆಗಳು ಬಿದ್ದಾಗಿದೆ, ಪಾಲ್ ಬಿದ್ದೈತೆ, ಮಳೆ ಬರ್ತಾ ಇದೆ, ಮನೆಯಲ್ಲಿ ಕುತ್ಕೊಳ್ಳೋಕೆ ಆಯ್ತಾ ಇಲ್ಲ ಅವ್ರಿಗೆ. ಸರ್ಕಾರ ಅನುದಾನನ ಕರೆಕ್ಟಾಗಿ ಬಿಡುಗಡೆ ಮಾಡ್ತಾ ಇಲ್ಲ. ಯಾರಿಗೆ ಸೇರ್ಬೇಕಾಗಿರೋದು ಅವ್ರಿಗೆ ಸೇರ್ತಾ ಇಲ್ಲ. ಯಾರೋ ಕಾಂಟ್ರಾಕ್ಟರ್ಗಳಿಗೆ ಮತ್ತೊಂದು ಮಗದೊಂದು ಅವ್ರಿಗೆ ಹೋಗಿ ಸೇರ್ತಾ ಇದೆ, ರಾಜಕಾರಣಿಗಳಿಗೆ ಸೇರ್ತಾ ಇದೆ. ಯಾವುದೋ ಒಂದು ಕಾರ್ಯಕ್ರಮ ಅಂತೇಳಿ 3 ಕೋಟಿ 5 ಕೋಟಿನ ನಮ್ಮ ತೆರಿಗೆ ಹಣನ ಲೂಪೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ದೂರನ್ನು ಕೊಟ್ಟಿದ್ದೀವಿ. ಈ ದೂರಿಗೆ ಸಂಬಂಧಂಗೆ ಕ್ರಮ ವಹಿಸ್ತೀನಿ ಅಂತ ಹೇಳವ್ರೆ. ಇನ್ ಕೇಸ್ ಏನಾದರೂ ಕ್ರಮ ವಹಿಸಿಲ್ಲ ಅಂತ ಹೇಳಿದ್ರೆ ಇವರ ವಿರುದ್ಧವಾಗಿ ನಾವು ಹೈಕೋರ್ಟಲ್ಲಿ ಅಪೀಲ್ ಹಾಕಿ ಇದೇ BBMP ಮುಂದೆ ಅರಬಿತ್ತಲೆ ಹೋರಾಟವನ್ನು ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳಿ ನಾವು ಮಾನ್ಯ ಆಯುಕ್ತರವರಿಗೆ ಇದನ್ನು ಮಾತನ್ನು ತಿಳಿಸಿ ಬಂದಿದ್ದೀವಿ.
ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಮೇನ್ ಬೇಡಿಕೆಗಳು ಏನಿದೆ ಸರ್?
ನಮ್ಮ ಮೊದಲನೇ ಬೇಡಿಕೆ ಬಂದು ಏನು 1-5-2025ರಂದ ಏನು ನೇಮಕಾತಿ ಪತ್ರನ ಜಾರಿಗೆ ಸರ್ಕಾರದಿಂದ ಅನುಮೋದನೆ ಪಡೆದ್ರು, ಅದನ್ನು ಪೌರ ಕಾರ್ಮಿಕರಿಗೆ ಯಾವುದೇ ರೀತಿ ಷರತ್ತು ಇಡದೆ ನೇರವಾಗಿ ಅವ್ರ ನೇಮಕಾತಿ ಪತ್ರಗಳನ್ನ ಅವರು ತಲುಪಿಸ್ಬೇಕನ್ನೋದು ಒಂದು ಮೊದಲನೇ ಷರತ್ತು. ಎರಡನೇ ಷರತ್ತು ಬಂದ್ಬಿಟ್ಟು ನಮ್ಮ CPTSPದು ಏನಿದೆ ಅನುದಾನ ಇದೆ, ಪ್ರತಿಯೊಂದು SC STಗಳಿಗೂ ಅದನ್ನು ಅನುದಾನನ ಹಂಚಿಕೆ ಮಾಡಬೇಕು ಅನ್ನೋದು ಎರಡನೇ ಷರತ್ತು. ಮೂರನೇದು, 4 ವರ್ಷದಿಂದ SC ST ಕಾರ್ಯಕ್ರಮಗಳು ಅಂದರೆ ಕಲ್ಯಾಣ ಕಾರ್ಯಕ್ರಮಗಳನ್ನ ಯಾವುದೋ ರೀತಿ ಜಾರಿಗೆ ತರದೇ ಇರೋದ್ರಿಂದ ದಯವಿಟ್ಟು ಅದನ್ನು ಪ್ರತಿಯೊಂದು ಫಲಾನುಭವಿಗೂ ತರಿಸ್ಬೇಕು ಅನ್ನೋದನ್ನ ಮೂರನೇ ಷರತ್ತು. ನಾಲ್ಕನೇ ಷರತ್ತು ಏನಂದರೆ, ಅರ್ಜಿಗಳನ್ನ ಯಾರು ಸಲ್ಲಿಸಿರ್ತಾರೆ ಅವ್ರನ್ನ ನ್ಯಾಯಯುತವಾಗಿ ಪರಿಶೀಲನೆ ಮಾಡಿ, ದಯವಿಟ್ಟು ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ಫಲಾನುಭವಿಗೆ ಸಿಕ್ಕಬೇಕಾಗಿರೋ ಸವಲತ್ತುಗಳನ್ನ ನೇರವಾಗಿ ಸಿಕ್ಕೋ ಥರ ರೀತಿ ಮಾಡಬೇಕು ಅಂತೇಳಿ ನಾಲ್ಕನೇದು ಹಾಕಿದ್ದೀವಿ.
ಇಷ್ಟು ಷರತ್ತುಗಳು ನಮ್ದು.
ಸರ್, ಮೊನ್ನೆ ರಾಜ್ಪಾಲ್ ಅವರು ಭೇಟಿ ಆಗಿದೆ 15 ದಿವಸದ ನಂತರ. ಇದ್ರ ಮುಂದೆನೆ ದೂರು ಸಲ್ಲಿಸಿದ್ರಿ, ಇಲ್ಲಿವರೆಗೂ ಕ್ರಮ ಆಗಿಲ್ಲ. ಇಲ್ಲಿ ಇವತ್ತು ಆಯುಕ್ತರು ಭೇಟಿ ಮಾಡಕ್ ಬಂದ್ರೆ ಆಯುಕ್ತರು ಸಹ ಸಿಕ್ಕಿಲ್ಲ. ಏನ್ ಹೇಳ್ತೀರಾ ಸರ್?
ರಾಜ್ಯಪಾಲರಿಗೆ ಮನವಿ ಕೊಟ್ವಿ. ಇವರು ಇವತ್ತವರೆಗೂ ಯಾವುದೇ ರೀತಿ ಅರ್ಜಿನ ಪರಿಗಣನೆಗೆ ತಗೊಳ್ಳದೆ ಇರೋದ್ರಿಂದ ಇವತ್ತು BBMP ಮುಂದೆ ಪ್ರತಿಭಟನೆ ಮಾಡೋದಕ್ಕೆ ಅಂತೇಳಿ ಇವತ್ತು ಬಂದ್ವಿ. ಪ್ರತಿಭಟನೆ ಮಾಡೋಕೆ ಬಂದಾಗ ಈಗ ಪೊಲೀಸ್ನವ್ರು ಏನು ಹೇಳಿದ್ರು, ಈಗ ಇದು ಹೈಕೋರ್ಟ್ದು ಯಾವುದೋ ಉಚ್ಚ ನ್ಯಾಯಾಲಯದ ಆದೇಶ ಇದೆ, ಆದ್ರಿಂದ ನೀವು ಇಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತೇಳಿ ನಮ್ಗೆ ತಿಳಿಸಿದ್ರು. ನಾವು ಕಾನೂನು ಗೌರವ ಕೊಡೋದ್ರಿಂದ ಕಾನೂನು ವ್ಯಾಪ್ತಿಯಲ್ಲಿ ನಾವು ಮುಂದಿನ ದಿನದಲ್ಲಿ ಹೋರಾಟ ಮಾಡೋದಕ್ಕೆ ನಾವು ನ್ಯಾಯಾಲಯದ ಆದೇಶನ ಪಡಿತೀವಿ ಅಂತೇಳಿ ಅವ್ರಿಗೆ ಹೇಳ್ತಾ ನಾವು ಇವತ್ತು ಮನವಿ ಕೊಟ್ಟಿದ್ದೀವಿ.